ಹಲೋ ಸ್ನೇಹಿತರೆ, welcome back to Shubha Channel. ಸ್ನೇಹಿತರೆ, ನಾಳೆ ಗುರುವಾರ ಶ್ರಾವಣ ಮಾಸದ ಕೊನೆಯ ಏಕಾದಶಿ. ಈ ಏಕಾದಶಿಯನ್ನು ಅಜ ಏಕಾದಶಿ ಅಂತ ಕರೀತಾರೆ. ಹಾಗಾಗಿ ಏಕಾದಶಿಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೆಯೇ ಏಕಾದಶಿಯಂದು ಪೂಜೆಗೆ ಶುಭ ಮುಹೂರ್ತ ಯಾವುದು, ಇನ್ನು ಈ ಪೂಜೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಸಿಗುತ್ತೆ, ಇನ್ನು ನಾಳೆ ಗುರುವಾರ ಆಗಿರೋದ್ರಿಂದ ಅರಿಶಿಣದಿಂದ ನಾವು ಯಾವ ಉಪಾಯವನ್ನು ಮಾಡಬೇಕು, ಅರಿಶಿಣದ ತಿಲಕವನ್ನು ಇಟ್ಕೊಳ್ಳೋದಾಗಲಿ ಅಥವಾ ಅರಿಶಿಣವನ್ನು ಬಾಗಿಲ ಹತ್ತಿರ ಹಾಕೋದ್ರಿಂದನೂ ನಮಗೆ ಯಾವ ಲಾಭಗಳು ಆಗತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಆಗಸ್ಟ್ 28ನೇ ತಾರೀಕು ರಾತ್ರಿ 1 ಗಂಟೆ 19 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಈ ದಿನ ನಮಗೆ ರಾತ್ರಿ 1 ಗಂಟೆ 19 ನಿಮಿಷಕ್ಕೆ ಪ್ರಾರಂಭ ಆಗಿ ನಾಳೆ ರಾತ್ರಿ 1 ಗಂಟೆ 37 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ನಾವು ಅಜ ಏಕಾದಶಿಯ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಪಾರಾಯಣದ ಸಮಯ ಅನ್ನೋದಾದರೆ ಆಗಸ್ಟ್ 30ನೇ ತಾರೀಕು ಬೆಳಗ್ಗೆ 7 ಗಂಟೆ 49 ನಿಮಿಷದಿಂದ 8 ಗಂಟೆ 1 ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲಿ ನಾವು ಪಾರಾಯಣ ಮಾಡಬಹುದು. ಗುರುವಾರ ವಿಷ್ಣುವಿನ ಆರಾಧನೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಅದರಲ್ಲೂ ಈ ಸಾರಿ ನಮಗೆ ಗುರುವಾರನೇ ಏಕಾದಶಿ ಕೂಡ ಬಂದಿದೆ. ಹಾಗಾಗಿ ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಬೋದು. ಅದರಲ್ಲೂ ಈ ಸಾರಿ ನಮಗೆ 2 ಯೋಗಗಳು ಕೂಡ ಬಂದಿದೆ. ಸರ್ವಾರ್ಥ ಸಿದ್ಧಿಯೋಗ. ಈ ಯೋಗ 4 ಗಂಟೆ 39 ನಿಮಿಷಕ್ಕೆ ಉಂಟಾಗಿ ಆಗಸ್ಟ್ 30ನೇ ತಾರೀಕು ಬೆಳಗ್ಗೆ 5 ಗಂಟೆ 58 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಷ್ಟೇ ಅಲ್ಲದೆ ನಮಗೆ 29ನೇ ತಾರೀಕು ಸಂಜೆ 6 ಗಂಟೆ 18 ನಿಮಿಷಕ್ಕೆ ಸಿದ್ಧಿಯೋಗ ಕೂಡ ಉಂಟಾಗ್ತಾ ಇದೆ. ಈ ಯೋಗದ ವಿಶೇಷತೆ ಏನು ಅನ್ನೋದಾದರೆ, ಈ ಯೋಗದಂದು ಏನಾದರೂ ಶುಭ ಕಾರ್ಯಕ್ಕೆ ನಿಮಗೆ ತುಂಬಾ ಶುಭವಾಗಲಿದೆ. ಅಂದರೆ ಏನಾದರೂ ಶುಭ ಕಾರ್ಯ ಆರಂಭ ಮಾಡೋದಕ್ಕೆ ತುಂಬಾ ಒಳ್ಳೆ ಗಳಿಗೆ ಅಂತಲೇ ಹೇಳ್ಬೋದು. ಯಾವುದೋ ಒಂದು ಮದುವೆ ಕಾರ್ಯಕ್ಕೆ ನೀವು ರೆಡಿ ಮಾಡೋದಾಗಲಿ, ಅಥವಾ ಅಂಗಡಿ ಓಪನಿಂಗ್ ಆಗಲಿ, ಅಥವಾ ಗೃಹ ಪ್ರವೇಶ ಆಗಲಿ, ಅಥವಾ ದೇವತಾ ಕಾರ್ಯ ಆಗಲಿ, ಅಥವಾ ಯಾವುದೇ ಒಂದು ಮಂತ್ರ ಜಪಕ್ಕಾಗಲಿ, ಅಥವಾ ಪೂಜಾ ಸಮಯ ಆಗ್ಬೋದು, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲಿ ನೀವು ಏನಾದರೂ ಒಂದು ಶುಭ ಕಾರ್ಯವನ್ನು ಕೈಗೊಂಡ್ರೆ ಅದು ತುಂಬಾ ಒಳ್ಳೆಯದಾಗುತ್ತೆ. ಅದರಿಂದ ನಾಳೆ ಏಕಾದಶಿ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ಉಪವಾಸ ಸಂಕಲ್ಪವನ್ನು ಕೈಗೊಳ್ಳಬೇಕಾಗತ್ತೆ. ನಂತರ ನೀವು ವಿಷ್ಣು ಮೂರ್ತಿ ಆಗಲಿ ಅಥವಾ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿ ಮನೆಯಲ್ಲಿತ್ತು ಅಂದರೆ ಅದನ್ನೆಲ್ಲ ಸ್ವಚ್ಛಗೊಳಿಸಿ ನೀವು ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಾಳೆ ದಿನ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ದಳವಂತೂ ಇರಲೇಬೇಕಾಗತ್ತೆ. ಹಾಗೆಯೇ ವಿಷ್ಣುವಿನ ಮಂತ್ರಗಳನ್ನು ಪಠಿಸುತ್ತಾ ಪೂಜೆಯನ್ನು ಮಾಡಬೇಕಾಗತ್ತೆ. ಮಂತ್ರ ಅಂತ ಬಂದರೆ ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳೋದಾಗಲಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳೋದಾಗಲಿ, ಅಥವಾ ವಿಷ್ಣು ಗಾಯತ್ರಿ ಮಂತ್ರ.
ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತ ಈ ಮಂತ್ರವನ್ನಾದರೂ ಹೇಳ್ಕೊಳ್ಳೋದಾಗಲಿ, ಯಾವುದೇ ಒಂದು ಮಂತ್ರವನ್ನು ಕೂಡ ನಾವು 108 ಸಾರಿ ಹೇಳ್ಕೊಬೇಕಾಗತ್ತೆ. 108 ಸಾರಿ ಹೇಳ್ಕೊಂಡಲ್ಲಿ ಅದರ ಫಲ ಅನ್ನೋದು ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ನಾಳೆ ಏಕಾದಶಿಯನ್ನು ನಾವು ಆಚರಣೆ ಮಾಡೋದ್ರಿಂದ ಭೂತ ಪ್ರೇತದ ಭಯದಿಂದ ಮುಕ್ತರಾಗ್ತೀರಾ ಅಂತಲೇ ಹೇಳ್ಬೋದು. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದರೆ ಎಷ್ಟು ಪುಣ್ಯ ಫಲ ಸಿಗುತ್ತೆ ನೋಡಿ, ಅಷ್ಟು ಪುಣ್ಯ ಫಲ ಸಿಗುತ್ತೆ. ಹಾಗಾಗಿ ನಾಳೆ ದಿನ ತುಂಬಾ ವಿಶೇಷವಾದ ಅಜ ಏಕಾದಶಿ ಅಂತ ಹೇಳ್ಬೋದು. ಅಜ ಏಕಾದಶಿಯ ವ್ರತ ಕತೆ ಇದು ತುಂಬ ಚಿಕ್ಕದಾಗಿದೆ, ಇದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಜ ಏಕಾದಶಿ ಆಚರಣೆ ಮಾಡೋದ್ರಿಂದ ಸತ್ಯ ಹರಿಶ್ಚಂದ್ರ ತನ್ನ ಕಷ್ಟಗಳಿಂದ ಮುಕ್ತನಾಗ್ತಾನೆ ಎಂಬ ಪೌರಾಣಿಕ ಕತೆ ಕೂಡ ಹೇಳುತ್ತೆ. ಇನ್ನು ಸತ್ಯಯುಗದಲ್ಲಿ ಸತ್ಯ ಹರಿಶ್ಚಂದ್ರ ಸತ್ಯವೇ ಉಸಿರು ಎಂದು ನಂಬಿದ ಆತನನ್ನು ಪರೀಕ್ಷಿಸಲು ದೇವತೆಗಳು ಮುಂದಾಗ್ತಾರೆ. ವಿಶ್ವಾಮಿತ್ರ ಋಷಿಗೆ ತಾನು ಕೊಟ್ಟ ಮಾತು ಉಳಿಸಿಕೊಳ್ಳಲು ಇಡೀ ರಾಜ್ಯ ಹಾಗೂ ಹೆಂಡತಿ ಮಗನನ್ನ ದಾನ ಮಾಡಿ ಸ್ಮಶಾನದಲ್ಲಿ ಚಾಂಡಾಲನಾಗಿ ಕೆಲಸ ಮಾಡುತ್ತಾನೆ. ಅಲ್ಲಿಯೂ ಅಗ್ನಿ ಪರೀಕ್ಷೆ ತಪ್ಪಲಿಲ್ಲ. ಹರಿಶ್ಚಂದ್ರನ ಪತ್ನಿ ತೀರಿ ಹೋದ ತನ್ನ ಮಗನನ್ನ ಎತ್ತಿಕೊಂಡು ಸ್ಮಶಾನಕ್ಕೆ ಬರ್ತಾಳೆ. ಆದರೆ ಚಾಂಡಾಲನಾದ ಸತ್ಯ ಹರಿಶ್ಚಂದ್ರ ಹಣ ನೀಡದೆ ಅಂತ್ಯಕ್ರಿಯೆ ಮಾಡಲು ಅನುಮತಿ ಕೂಡ ನೀಡೋದಿಲ್ಲ. ರಾಜನ ಸತ್ಯಕ್ಕೆ ಮೆಚ್ಚಿ ಅವನ ಮಗನಿಗೆ ಪುನರ್ಜನ್ಮ ನೀಡಿ ರಾಜ್ಯವನ್ನು ಮರಳಿಸ್ತಾರೆ. ರಾಜ ಎಲ್ಲವನ್ನು ಕಳೆದುಕೊಂಡಾಗ ಋಷಿಯೊಬ್ಬರು ಅಜ ಏಕಾದಶಿ ಬಗ್ಗೆ ತಿಳಿಸಿರ್ತಾರೆ. ಹರಿಶ್ಚಂದ್ರನು ಅದನ್ನು ನಿಷ್ಠೆಯಿಂದ ಪಾಲಿಸೋದ್ರಿಂದ ಎಲ್ಲ ಕಷ್ಟಗಳು ಎದುರಿಸಲು ಸಾಧ್ಯವಾಯಿತು ಎಂದು ಪೌರಾಣಿಕ ಕತೆ ಕೂಡ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ನಾವು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಕೂಡ ಎಲ್ಲವೂ ಕಳೆಯುತ್ತೆ. ನಾಳೆ ಗುರುವಾರ ಏಕಾದಶಿ, ಹಾಗೆಯೇ ಗುರುಗ್ರಹಕ್ಕೆ ಸಂಬಂಧಪಟ್ಟ ಅರಿಶಿಣದಿಂದ ನಾವು ಯಾವ ಕೆಲಸಗಳನ್ನು ಮಾಡ್ಕೊಬೇಕು, ಇದರಿಂದ ಯಾವೆಲ್ಲ ಲಾಭಗಳಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಗುರುವಾರ ಮತ್ತು ಏಕಾದಶಿ ಕೂಡ ಇದೆ. ಹಾಗಾಗಿ ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಇದನ್ನು ಪ್ರತಿ ಗುರುವಾರನೂ ನೀವು ಪ್ರತಿ ಗುರುವಾರನೂ ಮಾಡ್ಬೋದು ಸ್ನೇಹಿತರೆ. ಗುರುವಾರ ದಿನ ಸ್ನಾನ ಮಾಡಬೇಕಂದ್ರೆ ಒಂದು ಚಿಟಿಕೆ ಆಗಷ್ಟು ನೀವು ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಬೇಕಾಗತ್ತೆ. ಇದರಿಂದ ಆ ವ್ಯಕ್ತಿಗೆ ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ನೀಡುತ್ತೆ. ಈ ಪ್ರಯೋಗವು ವೃತ್ತಿ ಜೀವನದ ಯಶಸ್ಸಿಗೆ ಸೂಕ್ತವಾದ ರಾಮಬಾಣ ಅಂತಲೇ ಹೇಳ್ಬೋದು. ಪೂಜೆಯಲ್ಲಿ ಹಣೆಯ ಮೇಲೆ ಅರಿಶಿನ ತಿಲಕ ಹಚ್ಚೋದ್ರಿಂದ ಮದುವೆಗೆ ಸಂಬಂಧಿಸಿದ ಕೆಲಸಕ್ಕೆ ಸಹಾಯ ಮಾಡುತ್ತೆ. ಇನ್ನು ವಿವಾಹ ಸಂಬಂಧಗಳಲ್ಲಿ ಅಡೆತಡೆಗಳು ಎದುರಿಸ್ತಾ ಇದ್ದರೆ ಹಣೆಗೆ ಅರಿಶಿನ ತಿಲಕವನ್ನು ಇಡಬೇಕು. ಇದು ವಿವಾಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತೆ. ಇನ್ನು ಪೂಜೆಯ ಸಮಯದಲ್ಲಿ ಕೈ ಮಣಿಕಟ್ಟಿಗೆ ಅಥವಾ ಕುತ್ತಿಗೆಗೆ ಅರಿಶಿಣದ ಬೊಟ್ಟು ಅಥವಾ ಉಂಡು ಇಡುವುದರಿಂದ ಗುರುಗ್ರಹವು ಜಾತಕದಲ್ಲಿ ಬಲಗೊಳ್ಳುತ್ತೆ. ಆ ವ್ಯಕ್ತಿಯ ಮಾತು ಸಮಾಜದಲ್ಲೂ ಗೌರವಪೂರ್ವಕವಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಅರಿಶಿನ ದಾನವನ್ನು ಬಹಳ ಶುಭವೆಂದೇ ಪರಿಗಣಿಸಲಾಗುತ್ತೆ. ಅರಿಶಿನ ದಾನ ಮಾಡೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಕೂಡ ಕೊನೆಗೊಳ್ತವೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತೆಗೆದುಕೊಳ್ಳೋದಾದರೆ ನಾವು ಅರಿಶಿನ ದಾನ ಮಾಡೋದ್ರಿಂದ ಗುರುಗ್ರಹದಲ್ಲಿ ಹೊಂದಾಣಿಕೆ ರೂಪುಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಗುರುವಾರದ ದಿನ ನೀವು ಅರಿಶಿಣವನ್ನು ದಾನ ಮಾಡಬೇಕಾಗತ್ತೆ. ಗುರುವಾರದ ದಿನ ನೀವು ಮನೆಯ ಮುಖ್ಯ ದ್ವಾರಕ್ಕಾಗಲಿ ಅಥವಾ ಮನೆಯ ಸುತ್ತು ಜಾಗ ಇದೆ ಅಂದರೆ ನೀವು ಸುತ್ತಲೂ ಒಂದು ರೇಖೆ ಅಂದರೆ ಅರಿಶಿಣದಿಂದ ಒಂದು ರೇಖೆಯನ್ನು ಒಂದು ಲೈನನ್ನು ಮನೆ ಸುತ್ತು ಹಾಕ್ಕೊಂಬರ್ಬೇಕಾಗತ್ತೆ. ಅಥವಾ ಅಷ್ಟು ಜಾಗ ಇಲ್ಲ ನನಗೆ ಮನೆ ಸುತ್ತು ಓಡಾಡೋಕ್ಕಾಗಲ್ಲ ಅನ್ನೋರು ನೀವು ಮೇಯ್ನ್ ಡೋರ್ ಹತ್ರ ಎಷ್ಟು ಜಾಗ ಇರುತ್ತೆ ನೋಡಿ, ಅಷ್ಟೂ ಜಾಗನೂ ಉದ್ದವಾಗಿ ನೀವು ಒಂದು ಲೈನನ್ನು ಹಾಕಬೇಕು. ಇಲ್ಲ ಅಂದರೆ ಗೇಟಿನ ಮುಂದೆ ಒಂದು ಲೈನನ್ನು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟ ಶಕ್ತಿ, ನಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡಲ್ಲ. ನಮ್ಮ ಹಿಂದಿನ ಕಾಲದಲ್ಲಿ ಅವರು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಈ ರೀತಿಯಾಗಿ ಮಾಡ್ತಾಯಿದ್ರು. ಯಾಕೆ ಅನ್ನೋದಾದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಮಗೆ ಈ ದುಷ್ಟ ಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡುತ್ತು. ಆ ಸಮಯದಲ್ಲಿ ಪ್ರವೇಶ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಹಿರಿಕರು, ನಮ್ಮ ಪೂರ್ವಜರು ಈ ಕೆಲಸವನ್ನು ಮಾಡ್ತಾಯಿದ್ರು. ಹಾಗಾಗಿ ಮನೆ ಸುತ್ತು ಒಂದು ನೀವು ಅರಿಶಿಣದ ಲೈನನ್ನು ಹಾಕೋದಾಗಲಿ ಅಥವಾ ಗೇಟ್ ಮುಂದೆ ಒಂದು ಲೈನನ್ನು ಹಾಕೋದು ಅಥವಾ ಹೊಸ್ಲಿನ ಹತ್ರ ಅಂದರೆ ಹೊಸಲಿನ ಕೆಳಗಡೆ ಜಾಗ ಇರುತ್ತಲ್ಲ ಅಲ್ಲಿ ಕೂಡ ನೀವು ಒಂದು ಅರಿಶಿಣದ ಗೆರೆಯನ್ನು ಹಾಕಬಹುದು. ಎಷ್ಟೋ ಜನಕ್ಕೆ ರಾತ್ರಿ ಮಲ್ಕೊಂಡ್ರೆ ಸಾಕು ನಿದ್ದೆನೇ ಬರಲ್ಲ, ಬರೀ ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇರ್ತದೆ, ಬರೀ ದುಸ್ವಪ್ನಗಳೇ ಬರ್ತಾ ಇರುತ್ತೆ, ನಿದ್ದೆನೇ ಮಾಡಲ್ಲ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ಒಂದು ಅರಿಶಿಣದ ಕೊಂಬನ್ನು ತೊಗೊಳ್ಳಿ, ನೀವು ದೇವ್ರ ಮನೇಲಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ನೀವು ತೊಗೊಂಡೋಗಿ ಅದನ್ನು ತಲೆ ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಕೆಟ್ಟ ಕನಸುಗಳು ಬರಲ್ಲ, ದುಸ್ವಪ್ನಗಳಿಂದ ನಿಮಗೆ ರಕ್ಷಣೆ ಅನ್ನೋದು ನೀಡುತ್ತೆ. ಅತಿಯಾದ ಮತ್ತು ಹೊರಗಿನ ಗಾಳಿಯಿಂದ ರಕ್ಷಣೆಯನ್ನು ಕೂಡ ಪಡೆದುಕೊಳ್ಬಹುದು. ಗಾಳಿಯಲ್ಲಿ ನಕಾರಾತ್ಮಕ ಶಕ್ತಿಗಳು ಕೂಡ ನಮ್ಮನ್ನು ಮುಟ್ಟೋದಿಲ್ಲ. ಹಾಗಾಗಿ ನೀವು ರಾತ್ರಿ ತುಂಬ ನಿದ್ದೆ ಬರ್ತಾ ಇಲ್ಲ, ತುಂಬ ಬರೀ ಕೆಟ್ಟ ಕನಸುಗಳು ಬರ್ತಾ ಇದೆ ಅನ್ನೋದಾದರೆ ಒಂದು ಅರಿಶಿಣದ ಕೊಂಬನ್ನು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನು ಒಬ್ಬೊಬ್ಬರಿಗೆ ಮದುವೆನೇ ಸೆಟ್ ಆಗ್ತಾ ಇರಲ್ಲ, ವಯಸ್ಸಾಗ್ತಾ ಇರುತ್ತೆ, ಮದುವೆನೇ ಸೆಟ್ ಆಗ್ತಿರಲ್ಲ ಅಂತಿರ್ತಾರೆ, ಗುರುಬಲ ಕೂಡ ಇಲ್ಲ ಅಂತಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ಪ್ರತಿ ಗುರುವಾರ ಭಗವಾನ್ ಗಣೇಶನಿಗೆ ಒಂದು ಚಿಟಿಕೆ ನೀವು ಅರಿಶಿಣವನ್ನು ಅರ್ಪಿಸ್ಬೇಕಾಗತ್ತೆ.
ಆಗ ವಿವಾಹದಲ್ಲಿನ ಎಲ್ಲ ಅಡೆತಡೆಗಳು ದೂರವಾಗುತ್ತೆ. ಇನ್ನು ಅದೇ ಸಮಯದಲ್ಲಿ ನೀವು ಪೂಜೆ ಮಾಡೋ ಸಮಯದಲ್ಲಿ ನೀವು ಗುರುವಾರದ ಟೈಮಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ವಿಗ್ರಹಗಳ ಹಿಂದೆ ಒಂದು ನೀವು ಅರಿಶಿಣದ ಉಂಡೆಯನ್ನು, ಅಂದರೆ ನೀವು ಅರಿಶಿಣ ತಗೊಂಡು ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ಕಟ್ಟಿ ನೀವು ಅದನ್ನು ಅರಿಶಿಣದ ಬಟ್ಟೆಯಲ್ಲೇ ಕಟ್ಟಿ ನೀವು ಲಕ್ಷ್ಮೀ ದೇವಿಯ ವಿಗ್ರಹದ ಹಿಂದೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಅದನ್ನು ಯಾರೂ ನೋಡಬಾರ್ದು, ಈ ರೀತಿಯಾಗಿ ಇಡಬೇಕು. ಇದರಿಂದ ನಿಮಗೆ ವಿವಾಹ ಭಾಗ್ಯ ಅನ್ನೋದು ಅತಿ ಶೀಘ್ರವಾಗಿ ನಿಮಗೆ ಬರುತ್ತೆ. ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಂದ್ರೆ ಆ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿ ಆರ್ಘ್ಯವನ್ನು ಕೊಡಬೇಕು. ಈ ರೀತಿಯಾಗಿ ಒಂದು ಹುಡುಗಿ ಆರ್ಘ್ಯವನ್ನು ಕೊಡೋದ್ರಿಂದ ಅವರಿಗೆ ಬೇಕಾದ ವರವನ್ನು ವಿವಾಹವಾಗ್ತಾಳೆ. ಅಷ್ಟೇ ಮಾತ್ರ ಅಲ್ಲ, ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸುವಾಗ ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಪ್ರತಿದಿನ ನಾವು ಅರಿಶಿಣವನ್ನು ಬಳಕೆ ಮಾಡ್ತಾನೆ ಇರ್ತೀರಿ. ಇದರಿಂದ ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಇದು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತೆ. ಅದಕ್ಕಾಗಿ ಇದನ್ನು ಪೂಜೆ, ಹೋಮ, ಹವನ, ಪಠಣ ಇತ್ಯಾದಿಗಳಲ್ಲಿ ಬಳಸ್ತಾನೆ ಇರ್ತಾರೆ. ಪ್ರತಿನಿತ್ಯ ನೀವು ಸ್ನಾನದ ನೀರಿಗೆ ಅರಿಶಿಣವನ್ನು ಬೆರೆಸಿ ಸ್ನಾನ ಮಾಡೋದಾಗಲಿ, ಅಥವಾ ಹಣೆಗೆ ಅರಿಶಿಣದ ತಿಲಕವನ್ನು ಇಟ್ಕೊಳ್ಳೋದಾಗಲಿ, ಅಥವಾ ಗಣಪತಿಗೆ ಅರಿಶಿಣವನ್ನು ಅರ್ಪಿಸೋದಾಗಲಿ, ಈ ರೀತಿಯ ಕೆಲಸಗಳನ್ನು ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಯ ವಿಷ್ಣುವಿನ ಅನುಗ್ರಹ ಅನ್ನೋದು ಹೆಚ್ಚಾಗಿ ಗುರುಬಲ ಅನ್ನೋದು ಬರುತ್ತೆ. ಹಾಗಾಗಿ ಅರಿಶಿಣವನ್ನು ಪ್ರತಿದಿನವೂ ನೀವು ಬಳಕೆ ಮಾಡಿ. ಆದಷ್ಟು ನೀವು ಗುರುವಾರದ ದಿನಗಳಲ್ಲಿ ಅರಿಶಿಣದ ಸ್ನಾನವನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.